ಇವತ್ತು ನಮ್ಮಲ್ಲಿ ಯಾವುದೇ ಕೂಡ ಒಡಕಿಲ್ಲ ಅನ್ನುವಂಥದ್ದನ್ನ ನಾವು ಈಗಾಗಲೇ ಕೂಡ ಹಲವಾರು ಬಾರಿ ಮಾಧ್ಯಮದಲ್ಲಿ ಹೇಳ್ತಾ ಇದ್ವಿ. ಇವತ್ತು ಅದು ನಿಜ ಆಗಿದೆ. ನಮ್ಮಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರು ಕೂಡ ನಾವೆಲ್ಲ ಕೂಡ ನಮ್ಮ ಪಕ್ಷದ ಚೌಕಟ್ಟಿನಲ್ಲಿ ಕುಂತು ಬಗೆಹರಿಸಿಕೊಳ್ಳುವಂಥದ್ದು ಒಂದು ಶಿಸ್ತಿನ ಒಂದು ಪಕ್ಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಹೊರಹೊಮ್ಮಿದೆ. ಅದು ಬಳ್ಳಾರಿಯ ಮಹಾನಗರ ಪಾಲಿಕೆ ಅನ್ನುವಂಥ ವಿಚಾರವನ್ನು ತಿಳಿಸಿ ಇವತ್ತು ಒಂದೇ ಒಂದು ಮಹಾನಗರ ಪಾಲಿಕೆಯನ್ನ, ಇವತ್ತೇನು ಕಾಂಗ್ರೆಸ್ ಪಕ್ಷವಾಗಿ ಇರುವಂತಹ ಮಹಾನಗರ ಪಾಲಿಕೆಯನ್ನ ಇವತ್ತು ಅದೇ ರೀತಿಯಾಗಿ ಭದ್ರ ಬುನಾದಿಯಾಗಿ ಬಳ್ಳಾರಿಯ ಕಾಂಗ್ರೆಸ್ ಬಲಿಷ್ಠವಾಗಿದೆ ಅನ್ನುವಂಥದ್ದನ್ನ ನಮ್ಮ ಎಲ್ಲಾ ಸದಸ್ಯರು, ಇವತ್ತು ನಮ್ಮ ಎಲ್ಲಾ ಸದಸ್ಯರು ಎಲ್ಲರೂ ಕೂಡ ಆಸೆ ಆಕಾಂಕ್ಷೆಗಳಿಗಿತ್ತು. ಇವತ್ತು ಅವರೆಲ್ಲ ಕೂಡ ನಮ್ಮ ಪಕ್ಷದ ಸಿದ್ಧಾಂತಗಳಿಂದ ಪಕ್ಷದ ನಮ್ಮ ಅಭ್ಯರ್ಥಿಯನ್ನ ಗೆಲ್ಸಿ ಕಳಿಸಿದ್ದಾರೆ ಅನ್ನುವಂಥ ವಿಚಾರವನ್ನು ತಿಳಿಸ್ಲಿಕ್ಕೆ ಸಂತೋಷ ಆಗುತ್ತೆ ಅಂತ ಹೇಳಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇನೆ. ಹಿರಿಯರಿದ್ದೀರಿ, ನಾವು ನಮ್ಮಲ್ಲಿ ಒಡಕು ಮಾತ್ರ ಯಾವುದೇ ಕಾರಣಕ್ಕಿಲ್ಲ. ನೀವು ಎಷ್ಟೇ 100 ಸಲ ಅಲ್ಲ 1000 ಸಲ ಕೇಳಿದ್ರು ಕೂಡ ನಮ್ಮಲ್ಲಿ ನನಗೂ ಭರತ್ ರೆಡ್ಡಿ ಅವ್ರಿಗಾಗಿರ್ಬೋದು, ನಮಗಾಗಿರ್ಬೋದು, ನಮ್ಮ ಸದಸ್ಯರಿಗಾಗಿರ್ಬೋದು, ನಮ್ಮಲ್ಲಿ ಸಣ್ಣ ಭಿನ್ನಾಭಿಪ್ರಾಯ ಇದೆ, ಮಾಡ್ಬೇಕಂತ ಆಸೆ ಇದೆ ಹೊರತು ನಮ್ಮಲ್ಲಿ ಒಡಕು ಮಾತ್ರ ಇಲ್ಲ. ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ. ಭರತ್ ರೆಡ್ಡಿ ಅವರು ನನ್ನ ಸೋದರ ರೀತಿಯಾಗಿ ಅವರು ಸಪೋರ್ಟ್ ಮಾಡಿದ್ದಾರೆ. ನನ್ನ ಗುಂಪಿಲ್ಲ, ಅವ್ರ ಗುಂಪಿಲ್ಲ, ಇದು ಪಕ್ಷದ ಹೈಕಮಾಂಡ್ ನಿಂದ ಬಂದಂತ ಒಂದು ಹೆಸರು ಇದು. ಇದು ಯಾರು ಕೂಡ ಇಲ್ಲ. ನಮ್ಮಲ್ಲಿ ಎಲ್ಲರೂ ಕೂಡ ಒಂದು ಎಲ್ಲೋ ಹೊರಗಡೆ ಹೋಗಿದ್ರು ಕೂಡ ನಮ್ಮ ಜೊತೆಗೆ ಸಂಬಂಧದಲ್ಲಿ ಇಟ್ಕೊಂಡು ಮಾತಾಡ್ಕೊಂಡು ಹೋಗಿದ್ದಾರೆ. ಇವತ್ತು ತಾವು ನೋಡ್ಬೋದು 29ಕ್ಕೂ 29 ಮತಗಳನ್ನ ನಾವು ತೆಗೆದುಕೊಂಡಿದ್ದೀವಿ. ಇವತ್ತು ನಮ್ಮ ಒಗ್ಗಟ್ಟತನ ನಾವು ಈಗಾಗಲೇ ಕೂಡ ತೋರಿಸಿದೀವಿ. ನನ್ನ ಪ್ರತಿಷ್ಠೆ ಅಲ್ಲೇ ಅಲ್ಲ, ಇದು ಮಂತ್ರಿಗಳ ಪ್ರತಿಷ್ಠೆನೂ ಅಲ್ಲ, ಶಾಸಕರ ಪ್ರತಿಷ್ಠೆನೂ ಅಲ್ಲ, ನಮ್ಮ ರಾಜ್ಯಸಭಾ ಸದಸ್ಯರ ಪ್ರತಿಷ್ಠೆನೂ ಅಲ್ಲ, ಇದು ಕಾಂಗ್ರೆಸ್ ಪಕ್ಷದ ಪ್ರತಿಷ್ಠೆ. ಇವತ್ತು ನರಿಗಳಂತಾನೆ ಇವತ್ತು ಬಿಜೆಪಿ ಅವರು ಬಹಳಷ್ಟು ಕಾಯ್ಕೊಂಡು ಕುಂತಿದ್ರು, ನಮ್ಮಲ್ಲಿ ಒಡಕು ಮೂಡುತ್ತಾ ಅಂತೇಳಿ. ಇವತ್ತು ಅವ್ರಿಗೆ ನಾವು ಇದನ್ನ ಒಗ್ಗಟ್ಟುತನದಿಂದ ನಾವು ತೋರಿಸಿದೀವಿ. ನಾವು ಆಗಿರ್ಬೋದು, ನಮ್ಮ ಸೋದರರಾಗಿರುವಂತಹ ನಾರಾ ಭರತ್ ರೆಡ್ಡಿ ಅವರು ಆಗಿರ್ಬೋದು, ರಾಜ್ಯಸಭಾ ನಮ್ಮ ಹಿರಿಯರು, ಇವತ್ತು ಅವರು CWC member ಆಗಿ ಇವತ್ತು ಈ ಪಕ್ಷದ ಜವಾಬ್ದಾರಿ ತೆಗೆದುಕೊಂಡು ಅವರು ಒರಿಸ್ಸಾಗ ಹೋಗ್ಬೇಕಾಗಿತ್ತು ಇಲ್ಲಿಂದ. ಆದ್ರೂ ಕೂಡ ಇವತ್ತು ಪಕ್ಷ ಇಲ್ಲ, ನಮ್ಮ ಬಳ್ಳಾರಿ ಮುಖ್ಯ ಅನ್ನುವಂತ ವಿಚಾರವನ್ನು ತಿಳಿಸಿ ಅವರು ಇಲ್ಲಿ ಬಂದು ಮತವನ್ನು ಕೊಟ್ಟಿದ್ದಾರೆ. ನಮ್ಮಲ್ಲಿ 29ಕ್ಕೂ 29 ಮತಗಳನ್ನು ತೆಗೆದುಕೊಂಡಿವಿ. ನಮ್ಮಲ್ಲಿ ಒಗ್ಗಟ್ಟಿದೆ. ಸಾಹೇಬ್ರೆ, ನಾನು ನಮ್ಮ ಬಳ್ಳಾರಿ ಮಾಧ್ಯಮದವ್ರಿಗೆ ಕೈ ಮುಗಿದು ನಾನು ಕೇಳ್ಕೊಂತೇನೆ, ನಮ್ಮಲ್ಲಿ ಒಗ್ಗಟ್ಟಿದೆ, ನಮ್ಮಲ್ಲಿ ಒಡಕು ಮಾತ್ರ ಇಲ್ಲ ಅನ್ನುವಂಥದ್ದನ್ನ ಸಾರಿ ಸಾರಿ ಹೇಳ್ತೀನಿ. ನಾನು ಎಷ್ಟು ಸಾರಿ ಬೇಕಾದ್ರೆ ಹೇಳ್ತೀನಿ. ನಮ್ಮಲ್ಲಿ ನನಗಾಗಿರ್ಬೋದು, ಭರತ್ ರೆಡ್ಡಿಗಾಗಿರ್ಬೋದು, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಬೇಕಾದ್ರೆ ಅವ್ರನ್ನು ಕೇಳಿ, ನನ್ನಿಂದ ಏನಾದ್ರೂ ಸಣ್ಣ ತಪ್ಪಾಗಿದ್ರು ಕೂಡ ಹೇಳ್ತೀನಿ ನಾನು. ಅದಕ್ಕೆ ನಾವ್ ಯಾರು ಕೂಡ, ನಾವೆಲ್ಲರೂ ಕೂಡ ಒಟ್ಟಾಗಿದ್ದೀವಿ. ಅದಕ್ಕೆ ಒಟ್ಟಾಗಿ ಹೋಗುವಂತದನ್ನ ನಮ್ಮ ನಾಸಿರಣ್ಣವ್ರು ನಮ್ಮ ಜೊತೆಗಿದ್ದಾರೆ, ಹಿರಿಯರು.
ನಾವು ನಾಗೇಂದ್ರಣ್ಣವರು, ನಾಸೀರ್ ಹುಸೇನ್ ಅವರು ನಮ್ಮ ಹೈಕಮಾಂಡು ಏನು ಯಾರ ಹೆಸರು ಹೇಳಿದ್ರೆ ಅದು ಫೈನಲ್ ಅಂತೇಳಿ ನಾವು ಫಸ್ಟಿಂದ ಏನು ಹೇಳ್ಕೊಂಡ್ ಬಂದಿದ್ರು, ಇವತ್ತು ಅದೇ ರೀತಿಯಲ್ಲಿ ಅವ್ರು ಏನು ಹೆಸರು ಕಳಿಸಿದಾರೋ ಈ ಥರ ಈ ಹೊಸ ಮೇಯರಾಗಿ ಆಯ್ಕೆ ಆಗ್ಬೇಕಂತೇಳಿ ಅವ್ರನ್ನೇ ಒಮ್ಮತದಿಂದ 29ಕ್ಕೆ 29 ಮತಗಳು ನಮ್ಮ ಕಾಂಗ್ರೆಸ್ ಪಕ್ಷದ ಏನಿದ್ವು ಅವನ್ನ ನಾವು ತಗೊಂಡು ಇವತ್ತು ಅವ್ರನ್ನ ಮೇಯರಾಗಿ ಮಾಡಿದ್ವಿ. ನಾವೆಲ್ಲ ಒಗ್ಗಟ್ಟಾಗಿದ್ವಿ. ಕುಟುಂಬ ಅಂದಮೇಲೆ ಎಲ್ಲರೂ ನಾನು ಮೇಯರ್ ಆಗಬೇಕು, ಅವರು ಮೇಯರ್ ಆಗ್ಬೇಕಂತೇಳಿ ಆಸ್ಪಿರೇಷನ್ಸ್ ಇರುತ್ತೆ. ಆದರೆ ಫೈನಲ್ ಡಿಸಿಷನ್ ಮಾತ್ರ ಹೈಕಮಾಂಡ್ ನಮ್ಮ KPCC ಅಧ್ಯಕ್ಷರಾದಂಥ DK Shivakumar ಅವರು ತಗೊಂಡಿದ್ದಾರೆ. ಅವರ ಮಾರ್ಗದರ್ಶನ ಮೇರೆಗೆ ಇವತ್ತು ಇವ್ರನ್ನ ಮೇಯರ್ ಆಗಿ ಆಯ್ಕೆ ಮಾಡಿದ್ದಾರೆ.
Pressure groups, interest groups party ಒಳಗಡೆ ಮತ್ತು ಪಾರ್ಟಿ ಹೊರಗಡೆ ಇದು ಸಹಜ, ಎಲ್ಲರಿಗೂ ಆಸ್ಪಿರೇಷನ್ಸ್ ಇರುತ್ತೆ. ಬಟ್ ಎಲ್ಲರೂ ಬಂದು ನಮ್ಮ ಅಬ್ಸರ್ವರ್ ಬಂದಾಗ, ಆರ್ ವಿ ವೆಂಕಟೇಶ್ ಸಾಹೇಬರು ಬಂದಾಗ, ex-MLC ಬಂದೆಲ್ಲರೂ ನೀವು ನಾವೆಲ್ಲರೂ ಅಲ್ಲಿ ಹೋಗಿ ಕುತ್ಕೊಂತೀವಿ, ನೀವೇನು ಹೈಕಮಾಂಡಿಂದ ಹೆಸರು ಕೊಡ್ತೀರಾ ಅವರಿಗೆ ನಾವು ವೋಟ್ ಹಾಕ್ತೀವಿ, ಮತ್ತೆ ಇನ್ನ ಇಬ್ರು ವಿಡ್ರಾ ಮಾಡ್ತಾರೆ ಅಂತ ಹೇಳಿದ್ರು. ಅದೇ ತರ ಎಲ್ಲರೂ ಬಂದ್ರು, ಮೊದಲು ಬಂದು ಇಲ್ಲಿ ಕುತ್ಕೊಂಡಿದ್ರು. ನಾವು ಬಂದಿವಿ, ಅಲ್ಲಿ ಹೆಸರು ಹೇಳಿದ್ರು ನಮಗೆ. ಆ ಹೆಸರು ಒಂದು ಬಿಟ್ಟು ಬೇರೆ ಇಬ್ಬರಿಗೆ ಕರೆದು ವಿಡ್ರಾವಲ್ ನೀವು ಸೈನ್ ಮಾಡಿ ಅಂದಿವಿ. ಸೈನ್ ಮಾಡಿದ್ರು, ವಿಡ್ರಾವಲ್ ಆಯ್ತು. ಒಬ್ರಿಗೆ ನಮ್ ಫುಲ್ 29ಗೆ 29 ವೋಟ್ ಸಿಕ್ಕಿದೆ. ಈ ಒಂದು ಸ್ವಲ್ಪ ಕೆಲವೊಂದು ಈ ಮಧ್ಯದಲ್ಲಿ ಆ ಕಡೆ ಈ ಕಡೆ ವಿಷಯಗಳು ಪೇಪರ್ಸ್ಗಳಲ್ಲಿ ಬರ್ತಿದ್ರು. ಒಂದು ರಿಕ್ವೆಸ್ಟ್ ಎಲ್ಲರಿಗೆ ಏನಂದ್ರೆ, ಎಲ್ಲರೂ ಇಲ್ಲೇ ಇರ್ತೀವಿ, ಇಲ್ಲ ಅಂದ್ರೆ ಬೇರೆ ಊರುಗಳಲ್ಲಿ ಇದ್ದಾಗ ಫೋನಲ್ಲಿ ಅವೈಲೇಬಲ್ ಇರ್ತೀವಿ. ಮಿನಿಸ್ಟರ್ ಬಗ್ಗೆ ಆಗ್ಲಿ, MLA ಬಗ್ಗೆ ಆಗ್ಲಿ, ಇನ್ನೊಬ್ರು ಯಾರ ಬಗ್ಗೆ ಆಗ್ಲಿ ಬರಿಬೇಕಾದ್ರೆ ಏನಾದ್ರು ಒಂದ್ಸಲ ಅವ್ರಿಗೆ ಕೂಡ ಕೇಳ್ಕೊಂಡು ಬರ್ದ್ಬಿಟ್ರೆ ಎರಡು ಕಡೆ ಎರಡು ತರದ ವ್ಯೂಸು ಒಪಿನಿಯನ್ಸು ಸಿಗುತ್ತೆ ಅಂತ ಎಲ್ಲ ನಿಮ್ಮಲ್ಲಿ ಕೇಳ್ಕೊಂಡೆ.